My channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ನಚಿಕೇತ್ ಹಾಗೂ ನಾನು ಸೆಟ್ ಸೇಟ್ ತೀರಿಸ್ಕೊಳ್ದೆ ಬಿಡೋ ಮಗನೇ ಅಲ್ಲ, ಅದಕ್ಕೆ ಇಡೀ ಗ್ಯಾಂಗ್ನ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಹೀಗೆ ಅಯ್ಯೋ ನೀವು ಹೀಗೆ ಬಂದ್ರ ನಾವು ಆಲ್ರೆಡಿ ಮಾತಾಡ್ಕೊಂಡು ಮಾತಾಡ್ಕೊಂಡಿದ್ದು ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಅತ್ತೆ ಅಕ್ಕ ಇಷ್ಟೆಲ್ಲ ಅನ್ ಅನ್ನಿಸ್ಕೊಂಡಿರ್ಬೇಕಾ, ಬಾ ಹೋಗೋಣ, ಇರೋ ಒಂದು ನಿಮಿಷ ನೀನು ಬೇರೆ ಅಜಿತ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇರೋ ಒಂದು ನಿಮಿಷ ನೀನು ಬೇರೆ ಅಜಿತ್, ನೀವಿಬ್ಬರು ನೋಡಿದ್ರೆ ಸಾಕ ಸಾಕ ನನ್ನ ಬೀಗ್ರನ್ನ ಈ ರೀತಿ ಯಾಕೆ ಈ ಥರ ಮಾಡ್ತಾಯಿದ್ದೀರಾ, ಇಲ್ಲಿವರೆಗೂ ಬಂದಿದ್ದವ್ರ ಬಂದಿದ್ದೀವಂತೆ, ಹಾಗೆ ಅವರನ್ನು ಮೀಟ್ ಮಾಡದೆ ಹೋದರೆ ಏನು ಚೆನ್ನಾಗಿರುತ್ತೆ, ನಾವು ಅವ್ರನ್ನ ಮಾತಾಡ್ಸ್ಕೊಂಡೇ ಹೋಗ್ತೀವಿ ಅಂತ ಹೇಳಿ ಈ ಕಡೆ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಹಾಂ ಅಮ್ಮ, ಅಮ್ಮ ಅಮ್ಮನ ಅಮ್ಮನೇ ಮನೆಯವರೆಲ್ಲರೂ ಕೂಡ ಬಂದಿರ್ತಾರೆ. ಹೀಗೆ ಅವರನ್ನು ವಾಪಸ್ ಕಳ್ಸ ಕಳ್ಸೋಕ್ಕಾಗುತ್ತಾ? ಆದರೆ ಒಂದು ಕಂಡೀಷನ್, ನೀವೀಗ ಫಸ್ಟ್ ಟೈಮ್ ಬಂದಿರೋದ್ರಿಂದ ಭಾಗ್ಯಮ್ಮ ಅವರನ್ನು ನೋಡೋದಕ್ಕೆ ಹೋಗ್ತಾ ಇದ್ದೀರಾ, ಮಾತಾಡೋದಕ್ಕೆ ಹೋಗ್ತಾ ಇದ್ದೀರಾ. ನೀವು ಏನು ಅಂದರೆ ಯಾವ ರೀತಿ ಮಾತಾಡಬೇಕು ಅಂದರೆ ತುಂಬ ಎಕ್ಸೈಟ್ ಆಗಿ ಹ್ಯಾಪಿಯಾಗಿ ಮಾತಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಅವರು ಬೇಜಾರು ಮಾಡ್ಕೋತಾರೆ, ಅವ್ರಿಗೆ ಏನೂ ಗೊತ್ತಿಲ್ಲ. ಯಾಕೆ ಯಾಕಂದರೆ ನಮ್ಮ ಮೈಂಡ್ ಸೆ ಮೈಂಡ್ ಸೆಟ್ ಬೇರೆಯೇ ಇರುತ್ತಮ್ಮ, ಆದರೆ ಅವ್ರ ಮೈಂಡ್ ಸೆಟ್ಟೇ ಬೇರೆ ಇರುತ್ತೆ. ಹಾಗೆ ಜೈಲಲ್ಲಿ ಇದ್ದಾರೆ, ಅವರು ಮೈಂಡ್ ಸೆಟ್ಟೇ ನಮ್ಮ ನಮ್ಮ ಥರನೇ ಇರಲ್ಲ. ಮೆಂಟಲಿ ಅವರು ಸ್ವಲ್ಪ ಕುಗ್ಗಿರ್ತಾರೆ, ತುಂಬಾ ತುಂಬ ಅಂದರೆ ತುಂಬಾ ಕುಗ್ಗಿರ್ತಾರೆ. ಅದಕ್ಕೋಸ್ಕರನೇ ಲೋ ಆಗಿರ್ತಾರೆ. ನಾವೀಗ ಅವ್ರ ಹತ್ರ ಯಾವ ಥರ ಮಾತಾಡಬೇಕು ಅಂದರೆ ಅವರ ಮೈಂಡ್ ಸೆಟ್ ಬೆಟರ್ ಆಗಬೇಕು, ಆ ಥರ ಹೊರತು ಭಯ ಆಗೋ ಥರ ಇರಬಾರ್ದು ಅಂತ ಹೇಳಿ ಇಲ್ಲಿ ಮಾತಾಡ್ಕೋತಾ ಇರ್ತಾರೆ. ಓಕೆನಾ? ಅಯ್ಯ ಅಪ್ಪ ಅಯ್ಯಪ್ಪ ನೀನು ಎಷ್ಟು ಎಷ್ಟು ಹೇಳ್ತೀಯೋ ಅಷ್ಟೇ ಮಾತಾಡ್ತೀವಿ ಸರಿನಾ ಅಂತ ಹೇಳಿ ಇಲ್ಲಿ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಭೂಮಿ ನೀನು ಇಲ್ಲೇ ಇರು, ನಾನು ಇವರೆಲ್ಲರನ್ನ ಕರ್ಕೊಂಡು ಹೋಗಿ ಬಂದ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ಭೂಮಿನ ಇಲ್ಲೇ ಇರಿಸಿ ಅಜಿತ್ ಅವರು, ಸಂಗೀತ ಅವರು ಮತ್ತು ಅವ್ರು ಬಂದಿರೋರೆಲ್ಲರೂ ಕೂಡ ಕರ್ಕೊಂಡು ಹೋಗ್ತಾ ಇರ್ತಾರೆ. ಭೂಮಿನ ಯಾಕೆ ಬೇಡ ಅಂತಿದ್ಯಾ, ಬರಲಿ ಕಣೋ, ಇನ್ನೊಂದು ಸಲ ನೋಡಿದ್ರೆ ಅಮ್ಮ ಮಗಳಿಗೆ ಮತ್ತೊಂದು ಸಲ ನೋಡಿದ್ದ ಸಮಾಧಾನ ಸಿಗುತ್ತೆ ಅಲ್ವಾ, ಒಬ್ರನ್ನೊಬ್ರು ಹೌದು ಹೌದು ಅಂತ ಹೇಳಿ ಅಜಿತ್ ಅವಳು ಅಜಿತ್ ಮತ್ತು ಇಬ್ಬರು ಕೂಡ ಮಾತಾಡ್ಕೋತಾ ಇರ್ತಾರೆ. ಬರಲಿ ಬಿಡು ಅಂತ ಹೇಳಿ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಭೂಮಿ ಅದಕ್ಕೋಸ್ಕರ ಅದು ಅದು ಅಂತ ಹೇಳಿ ಒಂದ್ಸರಿ ನೋಡಿಕೊಂಡು ಬಂದು ಬಂದು ಬಂದಿಲ್ಲಲ್ಲ, ಈಗ ತಾಯಿ ಈ ಪರಿಸ್ಥಿತಿಯಲ್ಲಿ ಇದ್ದಾರೆ, ಈ ಭೂಮಿ ಮತ್ತೆ ಹೋಗಿ ನೋಡ್ ನೋಡಿದ್ರು ಕೂಡ ನೋಡ್ತು ಅವಳಿಗೆ ತು ತುಂಬ ಬೇಜಾರಾಗ್ಬಿಡುತ್ತೆ, ಆಗುತ್ತಲ್ಲ, ನಾನು ಹೇಳ್ತಿದ್ದೀನಿ ಬೇಡ, ಬೇಜಾರು ಮಾಡ್ಕೋಬೇಕು, ಮಾಡ್ಕೊಂಬಿಡ್ತಾಳೆ ಅವಳು ಅಂತ ಹೇಳಿ ಅಕ್ಕ ನೀವು ಹೋಗಿ ನೋಡ್ಕೊಂಡು ಬನ್ನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ.
ಶ್ರವಣ್ ಅವರು, ನೀವು ನಮ್ಮನ್ನು ಮನೆಗೆ ರಿಟರ್ನ್ ಡ್ರಾಪ್ ಮಾಡೋ ಐಡಿಯಾನೇ ಡ್ರಾಪ್ ಮಾಡಬೇಕು ಮಾಡಬೇಡಿ ಮಾಡಬೇಡಿ. ನಾವು ನಮ್ಮ ಅತ್ತಿಗೆ ಅವರ ಅಮ್ಮನ್ನ ಮೀಟ್ ಮಾಡಿಕೊಂಡು ಬರೋವರೆಗೂ ಇಲ್ಲೇ ವೆಯ್ಟ್ ಮಾಡಬೇಕು, ಅಥವಾ ಮಾನವೀಯತೆ ದೃಷ್ಟಿಯಿಂದ ನೋಡೋದಾದರೆ ನೀವು ಅವರನ್ನು ಮೀಟ್ ಮಾಡೋಕ್ಕೆ ಬರ್ಬೋದು. ಇಷ್ಟು ದೂರ ಬಂದು ಅಮ್ಮನ್ನ ನೋಡದೇ ಇರೋ ನೋಡದೇ ಇರೋ ಆಯ್ತಲ್ಲ, ನೋಡದೇ ಇರಂಗಾಯ್ತಲ್ಲ ಸತ್ಯಣ್ಣ, ಸತ್ಯನ ಇಷ್ಟು ದೂರ ಬಂದು ಅಮ್ಮನ್ನ ನೋಡದೇ ಇರುವಾಗ ಆಯ್ತಲ್ಲ, ನೋಡದೇ ಇರೋಂಗಾಯ್ತಲ್ಲ ಅಮ್ಮ ಅಂತ ಹೇಳಿ ಇಬ್ಬರು ಸತ್ಯಣ್ಣ ಹಾಗೂ ಭೂಮಿ ಮಾತಾಡ್ತಾ ಇರ್ತಾರೆ. ಇಷ್ಟಕ್ಕೆ ಯಾಕೆ ಕ ಅಳ್ತಿದ್ಯಾ ನೀನು, ಈಗೇನಾಯಿತು, ನಿನ್ನ ತಾಯಿನ ನೀನು ನೋಡಬೇಕು ಅಷ್ಟೇ ತಾನೇ, ನಡಿ ಹೋಗೋಣ ಅಂತ ಹೇಳಿ ಈ ಕಡೆ ಸತ್ಯಣ್ಣವ್ರು ಹೇಳ್ತಾ ಇರ್ತಾರೆ. ನಡಿ, ಹೇಗೆ ಹೇ ಹೋಗು, ನಿಮ್ಮ ಅಮ್ಮನ್ನ ಮಾತಾಡಬೇಕು ಅಂತ ಹೇಳೋದಕ್ಕೆ ಅಂದರೆ ನಾ ತಾನೇ ಇಲ್ಲಿವರೆಗೂ ಬಂದಿರೋದು. ಅಜಿತ್ ಫ್ಯಾಮಿಲಿನೂ ಕೂಡ ಕರ್ಕೊಂಬಂದಿದ್ದಾನೆ. ಆಟೋಮೆಟಿಕ್ಕಲಿ ನಿಮ್ಮ ತಾಯಿ ನಿಮ್ಮಿಬ್ಬರು ನಿಮ್ಮಿಬ್ಬರು ಮದುವೆ ವಿಷಯ ಗೊತ್ತೇ ಆಗುತ್ತೆ, ಹೇಳ ಹೇಳೋಕ್ಕೆ ಬರಲ್ಲ. ಈ ಮದುವೆನ ನೀನು ಯಾ ಯಾಕಾದೆ ಏನು ಅಂತ ಎತ್ತ ಅಂತ ಹೇಳಿ ಸಂದರ್ಭ ಸಮೇತ ವಿವರಿಸೋ ಅವಕಾಶನೇ ಬರು ಇರ್ಬೋದು. ಇದನ್ನು ಅದನ್ನು ನೀನು ಎದುರಿಸಲೇಬೇಕು. ಸತಿ ಪ್ರಯತ್ನ ಒಂದು ಸತಿ ಪ್ರಯತ್ನ ಮಾಡೋಣ ಅಂತ ಹೇಳಿ ಭೂಮಿ ಅವರ ತಾಯಿನ ಮೀಟ್ ಮಾಡಿಕೊಂಡು ಬರೋದಕ್ಕೆ ಅಂತ ಹೇಳಿ ಹೇಳಿದ್ರಲ್ಲ ಸತ್ಯಣ್ಣ ಅವರು, ಅಮ್ಮನ ಹತ್ರ ನೀವು ಬರೀ ಧೈರ್ಯ ಹೇಳೋ ರೀತಿ ಮಾತಾಡಬೇಕು ಅಂತ ಹೇಳಿದ್ರು. ಅಲ್ಲಿಗೆ ನಮ್ಮ ತಾಯಿ ಮುಂದೆ ಎಲ್ಲ ಏನೇನು ಮಾತಾಡ್ತಾರೋ ಏನೋ ಗೊತ್ತಿಲ್ಲ, ಮುಂದೆ ಈ ಮದುವೆ ವಿಷಯ ಹೇಳೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಅಂತ ಆಯ್ತಲ್ಲ, ಹೇಳೋಕ್ಕೆ ಇದು ಕರೆಕ್ಟ್ ಟೈಮ್ ಅಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಭೂಮಿ. ಪಾಪ ಸಾಹೇಬ್ರು ಎರಡು ಕಡೆ ಒದ್ದಾಡ್ ಒದ್ದಾಡಿಕೊಂಡು ಮತ್ತೆ ಏನೇನು ಮ್ಯಾನೇಜ್ ಮ್ಯಾ ಮಾಡ್ತಿರ್ತಾರೋ ಮಾಡ್ತಿದ್ದಾರೋ ಏನೋ ಗೊತ್ತಿಲ್ಲ ಅಂತ ಹೇಳಿ ಭೂಮಿ ಸತ್ಯಣ್ಣಗೆ ಹೇಳ್ತಾ ಇರ್ತಾನೆ. ಸತ್ಯಣ್ಣ ನಮ್ಮನ್ನು ಸಹಾಯ ಮಾಡು ಮಾಡಬೇಕು ಅಂತ ಹೇಳುವ ಅಮ್ಮ ಅಮ್ಮಂಗೆ ನನ್ನ ಮುಖ ತೋರಿಸಲ್ಲ, ಆದರೆ ದೂರದಿಂದ ಅಮ್ಮನ ನೋಡ್ತೀನಿ, ನನ್ನ ಕರ್ಕೊಂಡು ಹೋಗಿ ಸತ್ಯಣ್ಣ ಅಂತ ಹೇಳಿ ಈ ಕಡೆ ಭೂಮಿ ಸತ್ಯಣ್ಣನ ಕೇಳ್ತಾ ಇರ್ತಾಳೆ. ದಯವಿಟ್ಟು ಸತ್ಯಣ್ಣ ಅಂತ ಹೇಳಿ ಭೂಮಿ ಗೋಗೊರಿತಾ ಇರ್ತಾಳೆ. ಅದಕ್ಕೋಸ್ಕರ ಸತ್ಯಣ್ಣ ಅವರು ಸರಿ ಆಯಿತು ಹೋಗೋಣ ಅಂತ ಹೇಳಿಬಿಟ್ಟು ಭೂಮಿನ ಕರ್ಕೊಂಡು ಜೈಲ್ ಹತ್ರ ಹೋಗ್ತಾರೆ. ಅವಳು ಅಲ್ಲೇ ನಿಂತ್ಕೊಂಡು ನಾನು ಅಮ್ಮನ್ನ ದೂರದಿಂದ ನೋಡ್ತೀನಿ ಅಂತ ಹೇಳಿ ಕೇಳ್ಕೊಂಡಿರ್ತಾಳೆ. ಅಜಿತ್ನ ಕ್ಲೋಸ್ ಆಗೋದಕ್ಕೆ ಮೊದಲು ನನಗೊಂದು ಐಡಿಯಾ ಕೊಡು, ಆಮೇಲೆ ಏನು ಬೇಕಾದರೂ ಓದ್ಕೋ ಅಂಜು, ನಾನೇನು ಮ್ಯಾನೇ ಮ್ಯಾಜಿಕ್ ಮಾಡ್ತಿದ್ದೀನಿ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ತಾಳೆ. ಕರ್ಚಿಫ್ ಒಳಗಡೆ ಕಾಯಿನ್ ಹಾಕಿ ಹಾರಿಸೋ ಥರ ನಿಮಗೆ ಹೇಳಿದ ತಕ್ಷಣವೇ ಈ ಐಡಿಯಾ ನಿನಗೆ ಐಡಿಯಾ ಕೊಡೋದಕ್ಕೆ ಅದೆಲ್ಲ ನಿನ್ ನನಗೆ ಗೊತ್ತಿಲ್ಲ. ನಾಳೆ ದೊಡ್ಡಪ್ಪ ಆ ಭೂಮಿ ಕೋರ್ಟಲ್ಲಿ ಸರಿಯಾಗಿ ಗ್ರಿಲ್ ಮಾಡ್ತಾರೆ, ಆವಾಗ ಆ ಭೂಮಿಗೆ ದೊಡ್ಡಪ್ಪನ ಮೇಲೆ ಫುಲ್ ಸಿಟ್ಟು ಬರ ಬಂದಿರುತ್ತೆ. ನಾನು ಆ ಸಿಚುವೇಶನ್ನ ಬಳಸ್ಕೊಂಡು ಏನಾದರೂ ಮಾಡಿ ಅಜಿತ್ಗೆ ಹತ್ತಿರ ಆಗಬೇಕು, ಹತ್ರ ಆಗಲೇಬೇಕು ಅಂತ ಹೇಳಿ ಈ ಕಡೆ ಅಂಜನಾ ಅವರು ಹೇಳ್ತಾ ಇರ್ತಾರೆ. ಆಗ ನನಗೆ ಗೊತ್ತಿಲ್ಲ, ಒಂದು ಐಡಿಯಾ ಅಂತೂ ಕೊಡಲೇಬೇಕು ನೀನು ಅಶ್ವಿನಿ, ಪ್ಲೀಸ್. ಆ ದೇವಿಯಾನಿ ಮೊನ್ನೆ ಮಗಳ ಹತ್ರ ನನ್ನ ಬಗ್ಗೆ ಏನು ಕಿವಿ ಚುಚ್ತಾ ಇದೆಯಾ ಅಂತ ಹೇಳಿ ತಿಳ್ಕೊಳ್ಳೋದಕ್ಕೆ ಅಂತ ಹೇಳಿ ಇದೇ ಕರೆಕ್ಟ್ ಆಯಿತು ಅಂತ ಹೇಳಿಬಿಟ್ಟು ಈ ಕಡೆ ಅಶ್ವಿನಿ ಅವರು ಪ್ಲಾನ್ನ ಮಾಡ್ತಾ ಇರ್ತಾರೆ. ಸರಿ ಅಂಜು ಹೇಳ್ತೀನಿ ಅಂತ ಹೇಳಿ ಈ ಕಡೆ ಅಶ್ವಿನಿ ಅವರು ಫ್ರಾಡ್ ಅಶ್ವಿನಿ ಅವರು ಹೇಳ್ತಾ ಇದ್ದರೆ, ಆದರೆ ನಾವು ಅವತ್ತು ಮಾತಾಡ್ತಿರ್ಬೇಕಾದ್ರೆ ದೇವ್ಯಾನಿ ಚಿಕ್ಕಮ್ಮ ಅವರು ನನ್ನ ನನ್ನನ್ನು ಹೊರಗಡೆ ಕಳಿಸಿದ್ರಲ್ಲ, ಅದಾದಮೇಲೆ ಅವರು ಏನಾದರೂ ಅಂದ್ರ, ಬೇಜಾರು ಮಾಡ್ಕೊಂಡ್ರಾ, ಏನಾದರೂ ಹೇಳಿದ್ರಾ ಅಂತ ಹೇಳಿ ಈ ಕಡೆ ಫ್ರಾಡ್ ಅಶ್ವಿನಿ ಕೇಳ್ತಾ ಇರ್ತಾಳೆ. ಅದಕ್ಕೆ ಇವಳು ದೇವ್ಯಾನಿ ನ ದೇವ್ಯಾನಿ ನಿನ್ನ ಮಗಳು ಮಗಳು ಕಣೆ ದೇವಿ ಅಂತ ಹೇಳಿ ನಾನು ನಿಜ ಬಾಯಿ ಬಿಟ್ ಬಿಡ್ತೀನ, ನಿನಗೆ ಖುಷಿ ನನಗೆ ಲಾಭ ಅಂತ ಹೇಳಿ ಈ ಕಡೆ ಅಂಜನಾ ಅವರು ಹೇಳ್ತಾ ಇರ್ತಾರೆ. ಹೇಳೋದು ಅದನ್ನು ಮನಸ್ಸಿಗೆ ಮನಸ್ಸಿನ ಮನಸ್ಸಿಗೆ ಆಗಿರೋದಕ್ಕೆ ನಾನು ಕಂಪ್ಲೀಟ್ ಸಪೋರ್ಟ್ ಮಾಡ್ತೀನಿ ಅಂದಿದ್ದಕ್ಕೆ ಸ್ವಲ್ಪ ಕೋಪ ಮಾಡ್ಕೊಂಡಿದ್ರು. ಬಟ್ ಆಮೇಲೆ ಅಂಜು ನಿನ್ನ ಖುಷಿನೇ ಎಲ್ಲ, ನನಗೆ ಅಕಸ್ಮಾತ್ ಅವಳು ನಿನ್ನ ಅಜಿತನ ಪಡ್ಕೊಳ್ಳೋಕ್ಕೆ ಹೆಲ್ಪ್ ಮಾಡ್ತಾಳೆ ಅಂದರೆ ನಾನು ಅಶ್ವಿನಿ ವಿರುದ್ಧ ಏನು ಯೋಜನೆನೇ ಮಾಡಲ್ಲ ಅಂತ ಹೇಳಿದ್ರು ಅಂತ ಹೇಳಿಬಿಟ್ಟು ಈ ಕಡೆ ಅಂಜನಾ ಅವರು ರೀಲ್ನ ಬಿಡ್ತಾ ಇರ್ತಾರೆ. ಆಗ ನಿಮ್ಮ ಪ್ರಶ್ನೆಗೆ ಇವಾಗ ಉತ್ತರ ಸಿಕ್ತಲ್ಲ, ಇವಾಗ ನಾನು ನನಗೆ ನೀನು ಒಂದು ಐಡಿಯಾನ ಕೊಡಲೇಬೇಕು ಅಂತ ಹೇಳಿ ಫ್ರಾಡ್ ಅಶ್ವಿನಿನ ಅಂಜನಾ ಅವರು ಪೀಡಿಸ್ತಾ ಇರ್ತಾರೆ. ಆ ಭೂಮಿ ನಾನು ಹೇಗಾದರೂ ಕೋರ್ಟ್ಗೆ ಹೋಗಿ ಹೋಗ್ತಿದ್ದು ಅವರ ಅಮ್ಮನ್ನ ಅಲ್ಲೇ ಮೀಟ್ ಮಾಡ್ಬೋದಾಗಿತ್ತು. ಅಜ್ಜಿ ಅವಳು ಏನಕ್ಕೆ ಅಜ್ಜಿ ಅಜಿತ್ನ ಅಪ್ಪು ಅಜ್ಜಿ ಎಲ್ಲರೂ ಕೂಡ ಹೋಗಿದ್ದಾರೆ. ಈ ಅಜಿತ್ ಮತ್ತು ಭೂಮಿನ ನಮ್ಮೆಲ್ಲರಿಂದನೂ ಕೂಡ ಇವ್ರು ಯಾಕೆ ಈ ರೀತಿ ಮಾಡ್ತಿದ್ದಾರೆ, ಸೀಕ್ರೆಟಾಗಿ ಮುಚ್ಚಿಡ್ತಾ ಇದ್ದಾರೆ ಅಪ್ಪು ಅಂತ ಹೇಳಿ ಅಪ್ಪುನ ಕೇಳ್ತಾ ಇರ್ತಾರೆ. ಹಾಂ ಹಾಂ ಅವರ ಅಮ್ಮನಿಗೆ ಏನಕ್ಕೆ ಅದಕ್ಕೆ ಹೇಳೋಕ್ಕೆ ಹೋಗಿರಬಾರ್ದು, ಇದೇನು ಸೀಕ್ರೆಟಾ ಇದೆ ಅಂತ ಹೇಳಕ್ಕೆ ಹೋಗಿದ್ದಾರೆ ಅವರು, ಹೇಗಿದ್ರೂ ದೇವಿ ದೇವ್ಯಾನಿ ಚಿಕ್ಕಮ್ಮ ಹೋಗಿದಾರಲ್ಲ ಎಲ್ಲನೂ ಗೊತ್ತಾಗುತ್ತೆ ಅಂತ ಹೇಳಿ ಈ ಕಡೆ ಅಪೇಕ್ಷೆ ಅವರು ಹೇಳ್ತಾ ಇರ್ತಾರೆ. ಅವರು ಬಂದಮೇಲೆ ವಿಚಾರಿಸ ವಿಚಾರಿಸಿದ್ರೆ ಆಯಿತು, ನಮ್ಮನ್ನು ಪರಿಚಯ ಮಾಡಿಕೊಡು ಆ ಭಾಗ್ಯಮ್ಮ ಅವರೇ, ಇವರು ನಮ್ಮ ತಾಯಿ ನಮಸ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಇವರು ನಮ್ಮ ಚಿಕ್ಕಮ್ಮ, ಇವರು ನನ್ನ ತಮ್ಮ ಅಂತ ಹೇಳಿ ಎಲ್ಲರನ್ನೂ ಕೂಡ ಇಲ್ಲಿ ಅಜಿತ್ ಅವರು ಮ್ಯಾನೇಜ್ನ ಮಾಡಿ ಎಲ್ಲರನ್ನೂ ಕೂಡ ಪರಿಚಯ ಮಾಡಿಕೊಡ್ತಾ ಇರ್ತಾರೆ. ಆಗ ಅವರು ಭಾಗ್ಯಮ್ಮ ಅವರಿಗೆ ಇವರು ಏನು ಮಾತಾಡ್ತಿದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇರಲ್ಲ. ಹಾಂ ಗೊತ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆ ವಿರೋಧಿ ಲಾಯರು ಶ್ರವಣ್ ಸಾಹೇಬ್ರು ಅಂತ ಹೇಳಿ ಈ ಕಡೆ ಭಾಗ್ಯಮ್ಮ ಅವರು ಹೇಳ್ತಾ ಇರ್ತಾರೆ. ತಗೊಂಡಿದ್ರಲ್ಲ ಅಂತ ಅಂದರೆ ಇಷ್ಟೊತ್ತಿಗೆ ನನಗೆ ಬೇಲೇನಾದ್ರೂ ಬೇಲೇನಾದರೂ ಸಿಕ್ಕಿದ್ರೆ ಇಲ್ಲಿಂದ ಬಿಡುಗಡೆಯಾಗಿ ನನ್ನ ಮಗಳ ಜೊತೆ ನಾನು ಆರಾಮಾಗಿ ಇರ್ತಿದ್ನೋ ಏನೋ ಅಂತ ಹೇಳಿ ಈ ಕಡೆ ಭಾಗ್ಯಮ್ಮ ಅವರು ಹೇಳ್ತಾ ಇರ್ತಾರೆ. ಏನೂ ಆಗಲ್ಲ ಭಾಗ್ಯಮ್ಮ ಅವರೇ, ನೀವು ಆರಾಮಾಗಿರಿ ಅಂತ ಹೇಳಿ ಈ ಕಡೆ ಅವರೇ ತಪ್ಪು ತಿಳ್ಕೊಬೇಡಿ, ಅದು ನನ್ನ ತಮ್ಮನೇ ಕೆಲಸ, ಅವನ ಕೆಲಸನೇ ಅವನು ಮಾಡ್ತಿದ್ದಾನೆ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಿಮ್ಮದು ಏನು ತಪ್ಪಿಲ್ಲ ಅಂತ ಹೇಳಿ ನಿಮ್ಮನ್ನು ಬಿಡಿಸೋದಕ್ಕೆ ಪ್ರಯತ್ನ ಪಡ್ತಿರೋದು ಸಹ ಸು ನಮ್ಮ ನಮ್ಮನೆ ಮಗ ಅಲ್ವಾ, ಮಗನೇ ಅಲ್ವಾ ಅಂತ ಹೇಳಿ ಈ ಕಡೆ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಬ್ರೋ ನಿನ್ನನ್ನು ಸಾಹೇಬ್ರು ಅಂತ ಹೇಳಿ ಯಾಕೆ ಈ ಥರ ಅಂತಿದ್ದಾರೆ, ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ನಚ್ಚಿ ಸುಮ್ಮನೆ ಇರೋ, ನಮ್ಮ ಭೂಮಿ ಭೂಮಿನೂ ಸಹ ಅಜಿತ್ನ ಸಾಹೇಬ್ರೆ ಅಂತಲೇ ತಾನೇ ಕರೆಯೋದು, ಅಸ್ ಅಭ್ಯಾಸ ಫಲ ಅದೇ ಅನಿಸುತ್ತೆ ಅಲ್ವಾ ಅಂತ ಹೇಳಿ ಇಲ್ಲಿ ಸಂಗೀತ ಅವರು ನಚಿಕೇತ್ ಅವ್ರಿಗೆ ಬುದ್ಧಿನ ಹೇಳ್ತಾ ಇರ್ತಾರೆ. ಆದರೂ ಭಾಗ್ಯಮ್ಮ ಅವರೇ, ನೀವು ನನ್ನ ಮಗನ ಅಜಿತ್ನ ಅಜಿತ್ ಅಂತಲೇ ಕರಿಬೋದಲ್ವಾ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ನೋಡೋಣ ಅಂತ ಹೇಳಿ ಭಾಗ್ಯಮ್ಮ ಅವ್ರು ಹೇಳ್ತಾರೆ. ಏ ಇರು ಒಂದು ನಿಮಿಷ, ಅವ್ರ ಜೊತೆ ಮಾತಾಡಬೇಕು ಅಂತ ಹೇಳಿ ಸಂಗೀತ ಅವರು ಅಲ್ಲೇ ನಿಂತ್ಕೋತಾರೆ. ಭಾಗ್ಯಮ್ಮ ಅವರೇ, ದಯವಿಟ್ಟು ಕ್ಷಮಿಸಿ, ನಿಮ್ಮನ್ನು ನೋಡೋದಕ್ಕೆ ನಾಲ್ಕು ತಿಂಗಳು ಮುಂಚೆನೇ ಬರಬೇಕು ಅಂದ್ಕೊಂಡಿದ್ವಿ, ಆದರೆ ಆ ಕಾರಣಾಂತರದಿಂದ ಬರೋದಕ್ಕಾಗಿರಲಿಲ್ಲ. ಈಗ ಬಂದಿದ್ದೀವಿ ನಿಮ್ಮನ್ನು ನೋಡೋಕ್ಕೆ, ಆದರೆ ಮನೆಯಲ್ಲಿ ಸ್ವಲ್ಪ ಚಕ್ ಚಿಕ್ಕ ಪುಟ್ಟ ಸಮಸ್ಯೆ, ಹಾಗಾಗಿ ಬರೋದಕ್ಕೆ ಆಗಲಿಲ್ಲ ಅಂತ ಹೇಳಿ ಇಲ್ಲಿ ಸಂಗೀತ ಅವರು ಮಾತಾಡ್ತಿರ್ತಾರೆ. ನಾಲ್ಕು ತಿಂಗಳ ಹಿಂದೆನೇ ಬರಬೇಕಾಗಿತ್ತಾ? ಬರಬೇಕಾಗಿತ್ತು ಅಂದರೆ ಏನು ಅಂತ ಹೇಳಿ ನಾಲ್ಕು ತಿಂಗಳ ಹಿಂದೆನೇ ನೀವು ಬಿಡುಗಡೆ ಆಗ್ತೀರಾ ಅಂತ ಹೇಳಿ ಅವರು ಅಂದ್ಕೊಂಡಿದ್ರು, ಹಾಗಾಗಿ ಅಂತ ಹೇಳಿ ಇಲ್ಲಿ ಸಂಗೀತ ಅವರು ಹೇಳ್ತಾ ಇರ್ತಾರೆ ಅಂತ ಅಂದ್ಕೊಂಡಿದ್ರ. ಹಾಗಾದರೆ ನೀವೇನಾದರೂ ಲಾಯರ್ನ ಹಿಡ್ದಿದ್ರಾ, ಲಾಯರ್ ಏನಾದರೂ ಬಂದಿದ್ರಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಇಲ್ಲ ಇಲ್ಲ, ನನಗೆ ಲಾಯರ್ ಆಗಬೇಕು ಅನ್ನೋ ಆಸೆ ಇತ್ತು, ಆದರೆ ಆ ಲಾಯರ್ ನನಗೆ ತಲೆಗೆ ಹತ್ತಲಿಲ್ಲ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ತಾರೆ. ಬನ್ನಿ ಇರು, ಇನ್ನೊಂದು ಎರಡು ನಿಮಿಷ ಮಾತಾಡ್ಬಿಡ್ತೀನಿ ಅಂತ ಹೇಳಿ ಈ ಕಡೆ ಸಂಗೀತ ಅವರು ಹೇಳ್ತಾ ಇರ್ತಾರೆ. ಅಮ್ಮ ಅಮ್ಮ ಅವರೇ, ನಾವೇ ನಿಮ್ಮ ರಕ್ತ ಸಂಬಂಧಿಗಳಲ್ಲ, ಆದರೂ ನಿಮ್ಮನ್ನು ಈ ಸ್ಥಿತಿಯಿಂದ ನೋಡೋದಕ್ಕೆ ನಮ್ಮ ಕರಳು ಕಿತ್ತು ಬಂದಂಗೆ ಆಗ್ತಿದೆ ಅಂತ ಹೇಳಿ ಸಂಗೀತ ಅವರು ಭಾಗ್ಯಮ್ಮ ಅವ್ರಿಗೆ ಹೇಳ್ತಾ ಇರ್ತಾರೆ. ನಮ್ಮ ಕರಳು ಕಿತ್ತು ಬಂದಂಗೆ ಆಗ್ತಿದೆ, ನೀನು ಪಾಪ ನಿಮ್ಮ ನಿನ್ನ ಹೆತ್ತ ಮಗಳು ಹೇಳ್ತಾ ಇರ್ಬೇಕಾದ್ರೆ ನಮ್ಮ ನಿಮ್ಮ ನಿಮ್ಮಲ್ಲಿ ನಿಮ್ಮೆಲ್ಲೇ ನಿಮ್ಮೆಲ್ಲರ ಕರುಣೆ ನನ್ನ ಮೇಲಿದೆ, ಮಾಡಲಿ ಅಂತ ಹೇಳಿ ನಾನು ದೇವರ ಹತ್ರ ಎಲ್ಲ ಕೇಳ್ಕೊತಾ ಇದ್ದೀನಿ ಅಂತ ಒಳ್ಳೆ ಮನಸ್ಸು ನಿಮ್ಮದು, ನನ್ನನ್ನು ನೀವು ನೋಡ್ತಿರೋದೇ ಮೊದಲನೇ ಸಲ, ಆದ್ರೂ ನನ್ನ ಬಗ್ಗೆ ಎಷ್ಟು ಕರುಣೆ ಇದೆ ನನ್ನ ಮಗಳಿಗೆ ನಿಮ್ಮಂಥ ಟೀ ಆಯ್ತಮ್ಮ ಹೊರ ಹೊರಡೋಣ ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಸರಿಯಪ್ಪ, ಒಂದು ನಿಮಿಷ ಇರು, ಒಂದೇ ಒಂದು ನಿಮಿಷ ಇರು, ಯಾವ ತಪ್ಪನ್ನು ಮಾಡಿಲ್ಲ ಅಂತ ಹೇಳಿ ನನ್ನ ಮಗ ಪ್ರೂವ್ ಮಾಡೇ ಮಾಡ್ತಾನೆ, ಮತ್ತು ಭೂಮಿ ತುಂಬ ಸಲ ಹೇಳಿದ್ದಾರೆ, ಅವರು ಪ್ರೂವ್ ಮಾಡೇ ಮಾಡ್ತಾರೆ ಅಂತ ಹೇಳಿ ನನಗೆ ಗೊತ್ತು. ನಿಮ್ಮ ಮಗಳು ಬಗ್ಗೆ ನಿಮಗೆ ಎಷ್ಟು ಚಿಂತೆ ಇರುತ್ತೆ ಅಂತ ಹೇಳಿ ನನಗೂ ಕೂಡ ಅರ್ಥ ಆಗ್ತಿದೆ. ನಾನು ಮಾತು ಕೊಡ್ತೀನಿ, ಭೂಮಿ ಇನ್ಮೇಲೆ ನನ್ನ ಜವಾಬ್ದಾರಿ ದಾರಿ, ನಾನು ನೀವು ಅವಳನ್ನು ಎಷ್ಟು ಜೋಪಾನವಾಗಿ ನೋಡ್ಕೊತಿದ್ರೋ ಅದಕ್ಕಿಂತ ಹೆಚ್ಚಾಗಿ ನಾನು ಜೋಪಾನವಾಗಿ ನೋಡ್ಕೋತೀನಿ ಅಂತ ಹೇಳಿ ಸಂಗೀತ ಅವರು ಭಾಗ್ಯಮ್ಮ ಅವ್ರಿಗೆ ಹೇಳ್ತಾ ಇರ್ತಾರೆ. ಅಲ್ಲದೆ ಶ್ರವಣ್ ಅವರು ಏನು ನೋಡ್ ನೋಡ್ಕೊಂಡು ನೋಡ್ಕೊತಿದ್ ನೋಡ್ಕೊತೀರಾ ಅವಳನ್ನು, ನಮ್ಮ ಆರೋಪಿಗಳ ಹತ್ರ ಇಷ್ಟೊಂದು ಮಾತಾಡಬಾರ್ದು, ಯಾರಾದರೂ ರೌಂಡ್ಸ್ ಬಂತು ಅಂದರೆ ಹೇಳಿದ್ರೆ ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಈ ಕಡೆ ಶ್ರವಣ್ ಅವ್ರು ಹೇಳ್ತಾ ಇರ್ತಾರೆ. ಅಬ್ಬಾ ಆಯಿತು ಆಯಿತು, ನೀವು ಕೋಪ ಮಾಡ್ಕೋಬೇಡಿ ಭಾಗ್ಯಮ್ಮ ಅವರೇ, ನಾವಿಲ್ಲಿ ನಾವಿಲ್ಲಿ ಹೊರಡ್ತೀವಿ, ನಾವಿನ್ನು ಆದಷ್ಟು ಬೇಗ ನಿಮ್ಮ ಬಿಡುಗಡೆ ಆಗಲಿ ಅಂತ ಹೇಳಿಬಿಟ್ಟು ದೇವ್ರ ಹತ್ರ ಬೇಡ್ಕೊಳ್ತೀನಿ ಬೇಡ್ಕೊಳ್ತೀವಿ, ನಿಮ್ಮ ಬಿಡುಗಡೆ ಆದಮೇಲೆ ನಮ್ಮ ಮನೆಗೆ ಬಂದುಬಿಡಿ, ಆಯಿತು ಆಯಿತಾ ಅಕ್ಕ, ಅಲ್ಲೇನೋ ಒಂದು ಅಂದು ನನ್ನ ನೋಡಿದ್ರೆ ಈ ರೀತಿ ಎಲ್ಲ ಮಾತಾಡ್ತಿದ್ರಲ್ಲ ಅಂತ ಹೇಳಿ, ಆದರೆ ನಾಲ್ಕು ತಿಂಗಳಿಂದ ನನ್ನ ಮಗಳು ಬಂದೇ ಇಲ್ಲ ನನ್ನನ್ನು ನೋಡೋಕ್ಕೆ, ನನ್ನ ಭೂಮಿ ನನ್ನನ್ನು ನೋಡೋಕ್ಕೆ ಬರಲೇ ಇಲ್ವಲ್ಲ ಸಾಹೇಬ್ರೆ ಅಂತ ಹೇಳಿ ಇಲ್ಲಿ ಅಜಿತ್ನ ಬು ಭೂಮಿಯವರಮ್ಮ ಕೇಳ್ತಾ ಇರ್ತಾರೆ ಭಾಗ್ಯಮ್ಮ ಅವರು, ಮುಂದೆನೇ ತಾನೇ ಅವಳು ಟೀ ಅಂಗಡಿ ಇರೋದು, ಅವಳು ಟೀ ಅಂಗಡಿನ ನಡೆಸ್ತಿದ್ದಾಳ ನಡೆಸ್ತಿದ್ದಾಳೆ ಅಲ್ವಾ, ನೀವಾದರೂ ಹೇಳಿ ಅವಳಿಗೆ, ಅಥವಾ ಯಾರಾದರೂ ಅವರು ಸಂಬಂಧಿಕರು ಅಂತ ಬಂದು ಕರ್ಕೊಂಡು ಹೋಗ್ಬಿಟ್ರಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಯಾಕೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ ಇವತ್ತಿಗೂ ಅವಳು ಇವಳು
ಅಲ್ವಾ ಇರೋದು, ಗಾಡೀಲಿ ಟೀ ಅಂಗಡಿನ ನ ಇಟ್ಕೊಂಡಿದ್ದಾಳೆ ಅವಳು, ಅವಳು ಚೆನ್ನಾಗಿದ್ದಾಳೆ ಇನ್ಸ್ಪೆಕ್ಟರ್ ಅಂತ ಹೇಳಿ ಇಲ್ಲಿ ಭಾಗ್ಯಮ್ಮವ್ರು ಕೇಳ್ತಾ ಇರ್ತಾಳೆ. ನಿಮ್ಮನ್ನು ಆಸೆ ಆಚೆಗೆ ಕರ್ಕೊಂಡು ಬರಬೇಕು ಅಂತ ಹೇಳಿ ಹಗಲು ರಾತ್ರಿ ಕಷ್ಟಪಟ್ಟು ದುಡಿತಾ ಇದ್ದಾಗ ಏನು ಮಾತಾಡೋದಕ್ಕೆ ಆಗಲ್ಲ ಅಂತ ಹೇಳಿ ಅವಳು ಬಂದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಮತ್ತ್ಯಾಕೆ ಸಾಹೇಬ್ರೆ ಅವಳು ನನ್ನ ನೋಡೋಕ್ಕೆ ಬರ್ತಿಲ್ಲ? ಆದರೆ ಒಂದು ಹೇಳಬಲ್ಲ ಹೇಳಬಲ್ಲೆ, ನಾಳೆ ನಿಮ್ಮನ್ನು ಕೋರ್ಟಲ್ಲಿ ನೋಡೋದಕ್ಕೆ ಭೂಮಿ ಅಲ್ಲಿಗೆ ಬರ್ತಾ ಇದ್ದಾಳೆ. ಹೌದಾ ಅಂತ ಹೇಳಿ ಭಾಗ್ಯಮ್ಮವರು ಆಶ್ಚರ್ಯನ ಪಡ್ತಾ ಇರ್ತಾರೆ. ನಾಳೆ ನನ್ನನ್ನು ನನ್ನ ಮಗಳು ನೋಡ್ಬೋದು ನೋಡೋಕ್ಕೆ ಬರ್ತಿದ್ದಾಳ, ನೋಡ್ಬೋದಾ ಸಾಹೇಬ್ರೆ? ನಾಳೆ ಕೋರ್ಟ್ನ ಕೇಸು ಏನಾಗುತ್ತೆ ಬಿಡ್ ಬಿಡುತ್ತೋ, ಆದರೆ ನನ್ನ ಮಗಳು ನನ್ನನ್ನು ನೋಡೋಕ್ಕೆ ಬರ್ತಾಳ ಅನ್ ಬರ್ತಾಳೆ ಅಂದ್ರಲ್ಲ, ನನ್ನ ಮನಸ್ಸಿಗೆ ಅದೇ ಸಮಾಧಾನ ಸಾಹೇಬ್ರೆ. ಅಲ್ಲಿ ಅಲ್ಲೊಂದೇನಾದರೂ ಬಿಟ್ಟರೆ ಬೇರೆ ಇನ್ನೇನು ದಾರಿ ಇಲ್ಲ ಉಳಿದಿದೆ ನನಗೆ ಹೇಳಿ ಅಂತ ಹೇಳಿ ಈ ಕಡೆ ಭಾಗ್ಯಮ್ಮ ಅವರು ಅಜಿತ್ ಹತ್ರ ಮಾತಾಡ್ತಾ ಇರ್ತಾರೆ. ನನ್ನ ಮುಖ ತೋರ್ಸೋಕ್ಕಾಗಲ್ಲ, ಮದುವೆ ವಿಷಯನೂ ಕೂಡ ಹೇಳೋದಕ್ಕಾಗ್ತಿಲ್ಲ, ಅಮ್ಮನಿಗೆ ಹೇಳೋದಕ್ಕೂ ಕಷ್ಟ ಆಗ್ತಿದೆ. ಆಗಲೇ ಇಲ್ಲ, ನಾಳೆ ಕ ಕಟ್ಕಟೆಯಲ್ಲಿ ಹೋಗಿ ನಿಂತರೆ ಅವಳ ಅಮ್ಮನಿಗೆ ಎಲ್ಲನೂ ಕೂಡ ಗೊತ್ತಾಗುತ್ತೆ, ಅವನ ಎಲ್ಲ ಸತ್ಯನೂ ಕೂಡ ಗೊತ್ತಾಗ್ಬಿಡುತ್ತೆ. ಪಾಪ ಅಣ್ಣ, ಅಮ್ಮ ಈ ವಿಷಯನ ಹೇಗೆ ತಡ್ಕೊತಾಳೋ ಏನೋ ಗೊತ್ತಿಲ್ಲ, ಹೇಗೆ ತಗೋತಾಳೋ ಅನ್ನೋದು ಗೊತ್ತಾಗ್ತಾಯಿಲ್ಲ. ಏನೋ ನನ್ನನ್ನು ನೆನೆಸ್ಕೊಂಡ್ರೆ ಅವಳಿಗೆ ನನ್ನ ಕೈ ಕಾಲೆಲ್ಲ ನಡುಗ್ತಾ ಇದೆ ಸತ್ಯಣ್ಣ ಅಂತ ಹೇಳಿ ಈ ಕಡೆ ಭೂಮಿ ಕಷ್ಟಪಟ್ಕೊಂಡು ಹೇಳ್ಕೊಂಡು ಅಳ್ತಾ ಇರ್ತಾಳೆ. ಅದನ್ನು ಈ ಕಡೆ ಸತ್ಯಣ್ಣ ಅವರು ಕೇಳಿಸ್ಕೊತಾ ಇರ್ತಾರೆ, ಚರ್ಚೆ ಮಾಡ್ತಾ ಇರ್ತಾರೆ ಇಬ್ಬರು. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.